ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಇದು ನೋಡಿ, ನಿಸರ್ಗ ಡೈರಿ ಫಾರ್ಮಲ್ಲಿ ಅವೈಲೇಬಲ್ ಅಂತ ಹಸುಗಳು. ಇದರಲ್ಲಿ 35 ಹಸುಗಳಿದ್ದಾವೆ, 6 ಹಸುಗಳು ಬುಕ್ ಆಗಿದ್ದಾವೆ. ಪ್ರತಿದಿನವೂ ಪ್ರತಿ ಗಂಟೆನೂ ಹಸುಗಳು ಬರ್ತಿರ್ತವೆ, ಬುಕ್ ಆಗ್ತಾ ಇರ್ತವೆ. ಪ್ರತಿ ವಾರ ಹಸುಗಳು ಬರ್ತವೆ, ಕ್ವಾಲಿಟಿ ಹಸುಗಳು, ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ಇಲ್ಲಿ ಆಲ್ಮೋಸ್ಟು ಬ್ರೀಡ್ಗಳಿಗೆ ಭಾಳ ಪ್ರಿಫರೆನ್ಸ್ ಕೊಡ್ತೀವಿ ಸ್ನೇಹಿತರೆ. ಒಳ್ಳೆ ಕರುಗಳು, ಒಳ್ಳೆ ಹಸುಗಳು, ಬ್ರೀಡ್ ಹಸುಗಳು ಪ್ರತಿಯೊಬ್ಬರಿಗೂ ನಿಮ್ಮ ಮನೆಗೆ ನೇರವಾಗಿ ತಲುಪಿಸುವಂಥ ವ್ಯವಸ್ಥೆ ಇದೆ. ಮತ್ತು ಹಸುಗಳ ಬಗ್ಗೆ ಡೀಟೇಲ್ ಬೇಕಾದ್ರೆ ಕೇಳ್ಕೊಳ್ಳಿ, ಬನ್ನಿ, ಬಂದು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಹಾಗೆ ಆನ್ಲೈನಲ್ಲಿ ಕಳಿಸ್ಕೊಳ್ಳಿ ಅಂದರೆ ಆನ್ಲೈನ್ ಕಳಿಸ್ಕೊಡ್ತೀವಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಪ್ರತಿದಿನ 20, 25, 30 ಹಸುಗಳು ಅವೈಲೇಬಲ್ ಇರ್ತವೆ. ಬನ್ನಿ, ಇಲ್ಲ ಅಂದರೆ ಆನ್ಲೈನ್ ನೋಡ್ಕೊಳ್ಳಿ. ಪ್ರತಿದಿನ ಹಸುಗಳು ಅಪ್ಲೋಡ್ ಆಗ್ತಾನೆ ಇರ್ತವೆ. ನಿಸರ್ಗ ಡೈರಿ ಫಾರ್ಮ್ ಒಂದು ಪ್ಯೂರ್ ಬ್ರೀಡಲ್ಲಿ ಕೆಲಸ ಮಾಡ್ತಾರೆ.
ನೋಡಿ, ಪಂಜಾಬ್ ಬ್ರೀಡ್ ಯಾವ ರೀತಿ ಇದಾವೆ ಅಂತ ನೋಡಿ. ಪ್ರತಿಯೊಬ್ಬರಿಗೂ ನಿಸರ್ಗ ಡೈರಿ ಫಾರ್ಮ್ ಪ್ರತಿದಿನ ಹಸುಗಳು ಬರ್ತಿರ್ತವೆ, ಕರುಗಳು ಬರ್ತವೆ. ಎನಿ ಟೈಮ್ ಒಳ್ಳೆ ಒಳ್ಳೆ ಹಸುಗಳು, ಒಳ್ಳೆ ಒಳ್ಳೆ ಬ್ರೀಡು, ಒಳ್ಳೆ ಒಳ್ಳೆ ಕರುಗಳು ಎಲ್ಲ ಸೇಲ್ ಮಾಡ್ತಾ ಇರ್ತೀವಿ. ಪ್ರತಿದಿನ 5, 6, 8 ಹಸುಗಳು ಸೇಲ್ ಆಗ್ತಾನೆ ಇರ್ತವೆ ನೋಡಿ. ಪ್ರತಿದಿನ ಹೆಚ್ಚು ಕಡಿಮೆ ನಮ್ಮ 40ರಿಂದ 50 ಹಸುಗಳು ನಿಲ್ಲುವಂಥ ವ್ಯವಸ್ಥೆ ಇದೆ. ಎಲ್ಲರೂ ಹಸುಗಳನ್ನ ಒಳ್ಳೆ ಒಳ್ಳೆ ಕ್ವಾಲಿಟಿ ಹಸುಗಳು, ಒಳ್ಳೆ ಒಳ್ಳೆ ಬ್ರೀಡ್ ಬೇಕಾದವರು ನಿಸರ್ಗ ಡೈರಿ ಫಾರ್ಮ್ ಬನ್ನಿ, ಶಿವಮೊಗ್ಗ. ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಕ್ವಾಲಿಟಿ ಬ್ರೀಡು, ಕ್ವಾಲಿಟಿ ಹಸುಗಳು ಸಿಗ್ತವೆ ಸ್ನೇಹಿತರೆ. ಧನ್ಯವಾದ.